ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, ಹೊಸ ಮಾಹಿತಿ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ನಿನ್ನೆ ಲೈವ್ ಮಾಡಿದ ನಂತರ ಸಾಕಷ್ಟು ಜನ ನಿನ್ನೆ ಅಪ್ಡೇಟ್ ಕೊಟ್ಟಿದ್ದರು 12ನೇ ಕಂತು ಬಿಡುಗಡೆ ಆಗಿಲ್ಲ ಅಂತ. ಅದರಲ್ಲಿ ಕೆಲವು ಬಹುತೇಕ ಜನರು ಸರ್ ಅದು 12ನೇ ಕಂತು ಈ ಮುಂದಿನ ವಾರ ಬಿಡುಗಡೆ ಆಗದಂತೆ ಅಂಥೇಳಿ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಖಂಡಿತವಾಗ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತು ಮುಂದಿನ ವಾರ ಬಿಡುಗಡೆ ಆಗುತ್ತಾ, ಏನು ಎಂಥದ್ದು, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿರೋದು ಏನು, ಇದೆಲ್ಲದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಅದಕ್ಕಿಂತ ಮೊದಲು ಇನ್ನೊಂದು ಬಹಳ ಬಹಳ ಮುಖ್ಯವಾದ ಮಾಹಿತಿ ಇದೆ, ನೀವೇನು ಅದನ್ನು ತಿಳಿಸ್ಬಿಟ್ಟು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಹೊಸ ಹೊಸ ಯೋಜನೆಗಳ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಗೈಸ್. ಹೊಸ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೀವೇ ಹಾಗಾಗಿ ಎಲ್ಲರೂ ಕೂಡ ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊನ್ನೆನೂ ಕೂಡ ನಾನು SSP scholarship ಆಗಿರ್ಬೋದು ಅಥವಾ ಬೇರೆ ಬೇರೆ ಸ್ಕೀಮ್ಗಳ ಬಗ್ಗೆ, ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡ್ತಾನೇ ಬರ್ತಾ ಇದ್ದೀನಿ. ಇವತ್ತು ನೀವೇನಾದರೂ ಎಲೆಕ್ಟ್ರಿಕ್ ವೆಹಿಕಲ್ 2 ವೀಲರ್ ತೊಗೊತೀರಾ ಅಂದರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಎಲೆಕ್ಟ್ರಿಕ್ ವೆಹಿಕಲ್ ತೊಗೊಳ್ಳೋರಿಗೆ 50,000 ಉಚಿತವಾಗಿ ಸಿಗ್ತಾ ಇದೆ. ಹೇಗೆ ಸಿಗುತ್ತೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಇದು ಯಾರಿಗೆ ಸಿಗುತ್ತೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಬೇಕು, ಓಕೆನಾ? ಲಾಸ್ಟ್ ಕೊನೆಯಲ್ಲಿ ನಾನು ಇದಾದ ನಂತರ, ಓಕೆನಾ, ಭಾಳ ಹೊತ್ತು ಹೇಳಲ್ಲ, ಇದಾದ ನಂತರ ನಿಮಗೆ ನಾನು ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತು ಈ ವಾರನೇ ಬರುತ್ತಾ ಮುಂದಿನ ವಾರ ಬರುತ್ತಾ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಈಗ ಆಲ್ರೆಡಿ ಸೆಪ್ಟೆಂಬರ್ ಎಂಡ್ವರೆಗೂ ಕೂಡ ಈ ಒಂದು ನಿಮಗೆ ಈ ಒಂದು ಅವಕಾಶ ಇತ್ತು. ನಿಮಗೆ ಕೇಂದ್ರ ಸರ್ಕಾರದಿಂದ ಎಲೆಕ್ಟ್ರಿಕ್ ವೆಹಿಕಲ್ 2 ವೀಲರ್ ವೆಹಿಕಲ್ ನೀವು ತೊಗೊತೀರಾ ಅಂದರೆ ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ ತೊಗೊಳ್ಳೋರಿಗೆ 50,000ದವರೆಗೂ ಕೂಡ ಆರ್ಥಿಕ ಸಹಾಯಧನ ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಕೊಡುವಂತಹ ಯೋಜನೆ. ಇದನ್ನು ಮತ್ತೆ ಇನ್ನೊಂದು 2-3 ತಿಂಗಳು ಮುಂದುವರಿಸಿದ್ದಾರೆ. ಈಗ ಆಲ್ರೆಡಿ ಭಾರಿ ಉದ್ಯಮಿ ಸಚಿವರಾಗಿರ್ತಕ್ಕಂಥ ನಮ್ಮ ಕರ್ನಾಟಕದ ಕುಮಾರಸ್ವಾಮಿಯವರು ಅವರು ಈ ಒಂದು ಇದನ್ನು ಸ್ಕೀಮನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಇದು ಯಾರಿಗೆ ಸಿಗುತ್ತೆ ಅಂದರೆ ಇದು ಎಲ್ಲ ವರ್ಗದ ಜನರಿಗೂ ಸಿಗುತ್ತೆ, ಓಕೆನಾ? ಇದು SC ST ಅವರಿಗೆ, OBC ಅವರಿಗೆ, ಜನರಲ್ ಅವರಿಗೆ ಅಂತಲ್ಲ, ಪ್ರತಿಯೊಬ್ಬ ವೆಹಿಕಲ್ ತಗೊಳ್ಳುವ ಯಾವುದೇ ಕೆಟಗರಿ ಜನರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೋಬೋದಾಗಿರುತ್ತೆ. ಇಲ್ಲಿ ನಿಮಗೆ 50,000 ಮ್ಯಾಕ್ಸಿಮಮ್ ನಿಮಗೆ ಇಲ್ಲಿ ಸಿಗ್ತಕ್ಕಂಥ ಸಬ್ಸಿಡಿ, ಅಥವಾ ನೇರವಾಗಿ ಇದು ಸಾಲ ಅಲ್ಲ, ಇದು ನೇರವಾಗಿ ಕೇಂದ್ರ ಸರ್ಕಾರದಿಂದ ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಅಂತ ಹೇಳಿ ಫ್ರೀಯಾಗಿ ಉಚಿತವಾಗಿ 50,000 ರೂಪಾಯಿಯನ್ನು ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇದು ಯಾವುದೇ ರೀತಿ ಸಾಲ ಅಲ್ಲ, ಓಕೆನಾ? ನಿಮಗೆ ಏನು ವೆಹಿಕಲ್ ತಗೊಂತೀರಾ ಅದರಲ್ಲೇ ನಿಮಗೆ ಸಬ್ಸಿಡಿ ಸಿಗುತ್ತೆ, ಓಕೆನಾ? ಆಮೇಲೆ ಎಷ್ಟೆಷ್ಟು ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಇಷ್ಟು ಕೊಡ್ತಾರೆ, ಎಲ್ಲ ವರ್ಗದ ಜನರಿಗೂ ಕೊಡ್ತಾರೆ, ಅದೊಂದು ಗುಡ್ ನ್ಯೂಸು.
ಅದರ ಜೊತೆಯಲ್ಲಿ ಇದು ನಾವು ತಗೋಬೇಕು ಅಂದರೆ ಏನು ಡಿಪೆಂಡ್ ಮಾಡಿ, ಇಂಜಿನ್ ಡಿಪೆಂಡ್ ಆಗುತ್ತೋ ಯಾವ್ದು ಡಿಪೆಂಡ್ ಆಗುತ್ತೆ ಅಂತ ನೋಡೋಕೆ ಹೋದರೆ ಯಾವ ಬ್ಯಾಟ್ರಿ, ಓಕೆನಾ, ಮೇಜರ್ ಬ್ಯಾಟ್ರಿ 1 kV ಬ್ಯಾಟ್ರಿಗೆ ನಿಮಗೆ 10,000 ರಿಂದ 15,000 ಸಿಗುತ್ತೆ. ಅಲ್ಲಿಂದ ಮ್ಯಾಕ್ಸಿಮಮ್ ಬ್ಯಾಟ್ರಿ ಕೆಪಾಸಿಟಿ ಮೇಲೆ ನಿಮ್ಮ ಸಹಾಯಧನ ಡಿಪೆಂಡ್ ಆಗಿರುತ್ತೆ. ಎಲೆಕ್ಟ್ರಿಕ್ ವೆಹಿಕಲ್ ಅಂದಾಗ ಮೇಜರ್ ಸೋರ್ಸ್ ಇರೋದೇ ಬ್ಯಾಟ್ರಿ, ಓಕೆನಾ. ಬ್ಯಾಟ್ರಿ ಹೆಚ್ಚು ಬ್ಯಾಟ್ರಿ ಇರೋದು ಜಾಸ್ತಿ ವೆಹಿಕಲ್ ನಿಮಗೆ ಕಡಿಮೆ ಕೆಪಾಸಿಟಿ ಬ್ಯಾಟ್ರಿ ಇದೆ ಅಂದರೆ ಅದು ಸಣ್ಣ ವೆಹಿಕಲ್ ಅಂತ ಅರ್ಥ, ಓಕೆನಾ. ಹೆಚ್ಚು ಕೆಪಾಸಿಟಿ ಬ್ಯಾಟ್ರಿ ಇದೆ ಅಂದರೆ ಅದು ಸ್ವಲ್ಪ ದೊಡ್ಡ ವೆಹಿಕಲ್ ಅಂತ. ಹಾಗಾಗಿ ಯಾರೆಲ್ಲ ಎಲೆಕ್ಟ್ರಿಕ್ ವೆಹಿಕಲ್ ಸ್ಕೂಟರ್ಗಳನ್ನು ಬೈ ಮಾಡ್ತಾ ಇದ್ದೀರಾ, ನಿಮಗೆ ಸುವರ್ಣ ಅವಕಾಶ. 50,000ವರೆಗೂ ಕೂಡ ಕೇಂದ್ರ ಸರ್ಕಾರದಿಂದ ನಿಮಗೆ ಈ EMPS ಯೋಜನೆ ಅಂತ. ಇದಕ್ಕೆ ನೀವು ಹೇಗೆ ಅರ್ಜಿ ಸಲ್ಲಿಸಬೇಕು? ನೀವೇನೋ ಹೇಳಿದ್ರಿ ಸರ್ 50,000 ರೂಪಾಯಿ ಸಿಗುತ್ತೆ ಅಂತ, ಎಲ್ಲಿ ಸಿಗುತ್ತೆ, ಯಾರನ್ನು ನಾವು ವಿಚಾರಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಎಲ್ಲಿಯೇ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಿಲ್ಲ. ನಿಮ್ಮ ಹತ್ತಿರದ ಯಾವುದೇ ಶೋರೂಮ್ನಲ್ಲಿ ಹೋಗಿ ಒಮ್ಮೆ ವಿಚಾರ ಮಾಡಿ. ನೀವೇನಾದರೂ ಎಲೆಕ್ಟ್ರಿಕ್ ವೆಹಿಕಲನ್ನು ಪರ್ಚೇಸ್ ಮಾಡುವಂಥ ಪ್ಲ್ಯಾನಲ್ಲಿದ್ದರೆ ನಿಮ್ಮ ಹತ್ತಿರದ ಶೋರೂಮಲ್ಲಿ ಹೋಗಿ ವಿಚಾರ ಮಾಡಿ. ಅವರು ಖಂಡಿತವಾಗ್ಲೂ ಈ ಒಂದು EMPS ಅಂತ ಕೇಂದ್ರ ಸರ್ಕಾರದ ಯೋಜನೆ ಇದೆಯಲ್ಲ, ಅದರಲ್ಲಿ 50,000ದವರೆಗೂ ಕೂಡ ಸಬ್ಸಿಡಿ ಇದೆಯಂತೆ, ನಮಗೆ ಅದು ಮಾಡಿಕೊಡಿ ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಮಾಡಿಕೊಡುವಂಥ ಕೆಲಸವನ್ನು ಮಾಡೇ ಮಾಡ್ತಾರೆ. ಹಾಗಾಗಿ ಈ ಒಂದು ವಿಷಯ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಆದಷ್ಟು ಎಲ್ಲ ವಿಷಯಗಳನ್ನು ಕೂಡ ಶೇರ್ ಮಾಡಿ. ಇದರ ಅಧಿಕೃತ ವೆಬ್ಸೈಟ್ ಕೂಡ ನಾನಿಲ್ಲಿ ಹಾಕಿದ್ದೀನಿ, ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಎಷ್ಟು ವೆಹಿಕಲ್ಲಿಗೆ ಕೊಟ್ಟಿದ್ದಾರೆ, ಎಲ್ಲ ಟಾರ್ಗೆಟ್ ನಂಬರ್ಸ್ ಎಷ್ಟಿದೆ, ಇದೆಲ್ಲದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. 2 ವೀಲರ್ಸು, ರಿಕ್ಷಾ, ಆಮೇಲೆ 3 ವೀಲರ್ಸ್ L5 ಅದು ಕೂಡ ಇದೆ, ಓಕೆನಾ. ಇಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಈ ಒಂದು ಅಧಿಕೃತವಾದ empsindustries.gov.in ವೆಬ್ಸೈಟಲ್ಲಿ ನಿಮಗೆ ಸಿಗ್ತಾ ಇದೆ, ಓಕೆನಾ. ಹಾಗಾಗಿ ನೀವು ಅರ್ಜಿ ಸಲ್ಲಿಸಲಿಕ್ಕೆ ನೀವು ಎಲ್ಲೂ ಹೋಗೋಂಥ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮಗೆ ಒಂದು ನೀವು ಸ್ಕೂಟರ್ ಬೈ ಮಾಡುವಂತಹ ಶೋರೂಮ್ನಲ್ಲೇ ವಿಚಾರ ಮಾಡಿ, ಅಲ್ಲೇ ಒಂದು ಫಾರಮಿಗೆ ಸಿಗ್ನೇಚರ್ ಮಾಡಿಕೊಡಿ, ನೀವು ಬೇಕಾಗಿರ್ತಕ್ಕಂಥ ಏನು ಸಣ್ಣ ಪುಟ್ಟ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಿ ನೀವು ಪಡ್ಕೋಬೋದಾಗಿರುತ್ತೆ. ಇನ್ನು ಇದನ್ನು ಲೈಫ್ ಟೈಮ್ ಇರಲ್ಲ, ಇದೊಂದು 2-3 ತಿಂಗಳು ಇರ್ಬೋದು. ಯಾಕೆಂದರೆ ಸೆಪ್ಟೆಂಬರ್ ಎಂಡಿಗೆ ಕ್ಲೋಸ್ ಆಗ್ತಾಯಿತ್ತು, ಇನ್ನೊಂದು 2-3 ತಿಂಗಳು ಇರ್ಬೋದು ಅಷ್ಟೇ, ಓಕೆನಾ. ಈಗ ಮೈನ್ ಟಾಪಿಕ್ ಆಗಿ ಬರೋದಾದರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಮ್ಮದು ದಿನ ಬೆಳಗ್ಗೆ ಒಂದು ಹೊಸ ಮಾಹಿತಿಯನ್ನು ಕೊಟ್ಟೇ ಕೊಡ್ತೀವಿ ನಾವು. ಈಗ ಆಲ್ರೆಡಿ 12 ಮತ್ತು 13ನೇ ಕಂತಿಗೆ ಸಂಬಂಧಪಟ್ಟಾಗೆ ಹಣ ಬಂದಿಲ್ಲ ಅಂತೇಳಿ ಸಾಕಷ್ಟು ಜನ ಲೈವ್ನಲ್ಲಿ ಕ್ಲಾರಿಟಿಯನ್ನು ಕೊಟ್ಟಿದ್ದೀರಾ. ಪ್ರತಿದಿನ ಲೈವ್ ಮಾಡಿ ಕ್ಲಾರಿಟಿಯನ್ನು ತೊಗೊತೀನಿ. ಹಾಗಾದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಮಾಹಿತಿಯನ್ನು ಕೊಟ್ಟಿದ್ರು ಅಂದರೆ, ನಿಮಗೆ ನಾವು ಈಗ 12ನೇ ಕಂತನ್ನು ಈಗ ಸದ್ಯದಲ್ಲೇ ನಾವು ಪ್ರಕ್ರಿಯೆಯನ್ನು ಆರಂಭಗೊಳಿಸಿದ್ದೇವೆ. 12ನೇ ಕಂತಿನ ಹಣ ಜಮಾ ಮಾಡುವ ಪ್ರಕ್ರಿಯೆಯನ್ನು ಈಗ ಆಲ್ರೆಡಿ ಆರಂಭಗೊಂಡಿದೆ. 13ನೇ ಕಂತು ಮುಂದಿನ ವಾರ ಬರುತ್ತೆ, ಓಕೆನಾ. ನೆಕ್ಸ್ಟ್ ಇದು ಮುಗೀತಿದ್ದ ಹಾಗೆ ನೆಕ್ಸ್ಟ್ ವೀಕಲ್ಲಿ ಅಥವಾ ನೆಕ್ಸ್ಟ್ ವೀಕ್ ಅನ್ನೋದಕ್ಕಿಂತ ಇದಾದ ನಂತರ, ಓಕೆನಾ, ಇನ್ನು 8-10 ದಿನಗಳ ನಂತರ ನಿಮಗೆ 13ನೇ ಕಂತು ಬರುತ್ತೆ ಅಂಥೇಳಿ. ಈಗ ಬಹುತೇಕ ಜನರು ಯಾರ್ಯಾರು ನಮ್ಮ ಒಂದು ಇದರಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸರ್ ಮುಂದಿನ ವಾರ ಬಿಡುಗಡೆ ಆಗುತ್ತೆ, ಈ ವಾರ ಬಿಡುಗಡೆ ಆಗಲ್ಲ ಅಂತ. ಅವ್ರು ಹೇಳಿರೋ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಈ ವಾರನೇ ಬಿಡುಗಡೆ ಆಗಬೇಕು, ಓಕೆನಾ? ಈ ವಾರ ಅಂದರೆ ನಿಮಗೆ ಈಗ ಇವತ್ತು ಸೋಮವಾರ ಅಲ್ವಾ, ಈ ಸೋಮವಾರದಿಂದ ಶನಿವಾರದ ಒಳಗಡೆನೆ 12ನೇ ಕಂತು ಬಿಡುಗಡೆ ಆಗಬೇಕು. ನೆಕ್ಸ್ಟ್ ಅಕ್ಟೋಬರ್ 10ರ ನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆ 13ನೇ ಕಂತಿನ ಹಣ ಬಿಡುಗಡೆ ಆಗಬೇಕು, ಓಕೆನಾ? ಅವ್ರು ಹೇಳಿರೋ ಪ್ರಕಾರ ಖಂಡಿತವಾಗ್ಲೂ ಅದೇ ರೀತಿ ಆಗುತ್ತಾ ಇಲ್ವಾ ಕಾದು ನೋಡೋಣ. ಯಾಕೆಂದರೆ ಈಗ ಅನ್ನಭಾಗ್ಯ ಹಣ ಕೂಡ ಬರ್ತಾನೆ ಇಲ್ಲ, ಅನ್ನಭಾಗ್ಯ ಹಣ ಬರ್ತಿಲ್ಲ ಬರ್ತಿಲ್ಲ ಅಂತೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಅನ್ನಭಾಗ್ಯ ಯೋಜನೆ ಹಣ ಯಾರ್ಯಾರಿಗೆ ಬಾಕಿ ಕಂತು ಬಂದಿಲ್ಲ, ಮೇದು, ಏಪ್ರಿಲಿಂದು, ಮಾರ್ಚಿಂದು, ಮೇದು ಬಂದಿಲ್ಲ ಅಂದರೆ ಆಹಾರ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಒಂದು DBT ಸ್ಟೇಟಸನ್ನು ಚೆಕ್ ಮಾಡಿ. ನಿಮಗೆ ಏಪ್ರಿಲ್ ತಿಂಗಳ ಹಣ ಜಮಾ ಆಗಿತ್ತು ಅಂದರೆ ನಿಮ್ಮ ಕಡೆಯಿಂದ ಏನೂ ಇಶ್ಯೂ ಇಲ್ಲ. ಕೆಲವು ಟೆಕ್ನಿಕಲ್ ಇಶ್ಯೂಯಿಂದ ಮೇದು ಕೆಲವರಿಗೆ 1% 2% ಜನರಿಗೆ ಮೇದು ಬಂದಿಲ್ಲ, ಜೂನಿಂದ ಇನ್ನೂ 5% ಜನರಿಗೆ ಬಂದಿಲ್ಲ, ಜುಲೈಯಿಂದ ಇನ್ನೂ 70% ಜನರಿಗೆ ಬಂದಿಲ್ಲ, ಆಗಸ್ಟಿಂದ ಇನ್ನೂ ಬಿಡುಗಡೆ ಆಗಿಲ್ಲ, ಸೆಪ್ಟೆಂಬರಿಂದ ಇನ್ನೂ ಬಿಡುಗಡೆ ಆಗಿಲ್ಲ. ಎಲ್ಲ ಕಂತುಗಳ ಬಗ್ಗೆ ನಿಮಗೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಗೆ ಅದು 10ನೇ ಕಂತು 15ನೇ ಕಂತು ಈ ರೀತಿ ಹೇಳಲ್ಲ, ನಾವು ಆ ತಿಂಗಳಿನ ಕಂತು ಹೇಳ್ತಾ ಹೋಗ್ತೀವಿ. ಆ ತಿಂಗಳ ಕಂತು ಪ್ರಕಾರ ನಿಮಗೆ ನೋಡೋಕೆ ಹೋದರೆ ಇನ್ನೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜುಲೈ ತಿಂಗಳ ಹಣ ಒಂದಿಷ್ಟು ಜನರಿಗೆ ಬಿಡುಗಡೆಯಾಗಿ ತಾಂತ್ರಿಕ ದೋಷದಿಂದ ಅಲ್ಲೇ ಸ್ಟಾಪ್ ಆಗಿದೆ, ಇನ್ನು ಮತ್ತೆ ರೀಸ್ಟಾರ್ಟ್ ಆಗಿಲ್ಲ, ಓಕೆನಾ? ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತು ಬಿಡುಗಡೆ ಆಗ್ತಿದೆ. ಶೀಘ್ರದಲ್ಲೇ, ನಾನು ಅದಕ್ಕೆ ಡೈಲಿ ಲೈವ್ ಮಾಡೋದು, ಶೀಘ್ರದಲ್ಲೇ 12ನೇ ಕಂತಿನ ಜಮಾ ಮಾಡುವ ಪ್ರಕ್ರಿಯೆ ಆರಂಭಗೊಂಡಿದೆ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು. ಕಾದು ನೋಡೋಣ, ಶೀಘ್ರದಲ್ಲೇ ಇನ್ನೊಂದು ವಾರದ ಒಳಗಡೆನೆ 12ನೇ ಕಂತು ಬಿಡುಗಡೆ ಆಗುತ್ತೆ ಅವ್ರು ಹೇಳಿರೋ ಪ್ರಕಾರ. 13ನೇ ಕಂತು ಇನ್ನೊಂದು ವಾರ ಬಿಟ್ಟು ಬಿಡುಗಡೆ ಆಗುತ್ತೆ ಅಂತ, ಓಕೆನಾ? ಹಾಗಾಗಿ ನಿಮಗೆ ಇದೊಂದು ಎಲೆಕ್ಟ್ರಾನಿಕ್ ವೆಹಿಕಲ್ ನೀವೇನಾದರೂ ಪರ್ಚೇಸ್ ಮಾಡ್ತೀರಾ, ಬೈಕ್ಗಳನ್ನು ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಸುವರ್ಣ ಅವಕಾಶ. ಕೇಂದ್ರ ಸರ್ಕಾರದಿಂದ 50,000 ರೂಪಾಯಿ ಉಚಿತವಾಗಿ ಸಿಗುತ್ತೆ ನಿಮಗೆ. ನಾನು ಹುಡುಕಿ ಹುಡುಕಿ ಈ ಬೆಳಗಿನ ವಿಡಿಯೋದಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ತಿಳಿಸ್ತಾನೆ ಇರ್ತೀನಿ. ದಯವಿಟ್ಟು ಈ ನಮ್ಮ ಒಂದು ಪ್ರಯತ್ನಕ್ಕೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. ಎಲ್ಲರೂ ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟರೆ ಸಾಕು. ಹಾಗೆ ಅದರ ಜೊತೆಯಲ್ಲಿ ಯಾರಾದರೂ ಚಾನಲ್ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೆನ್ಯೂನ್ ಇನ್ಫಾರ್ಮೇಷನ್ ಏನಿದೆ ಅದನ್ನು ನಿಮಗೆ ಶೇರ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.